ಎಲ್ಲರಿಗೂ ನಮಸ್ಕಾರ. ನಮ್ಮ ಇಂದಿನ ಈ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಮಾತನಾಡೋಕೆ ಹೊರಟಿರೋದು ವಿಶ್ವಾಸಾರ್ಹತೆ ಮತ್ತು ಆಭರಣ ಖರೀದಿ ಎಂದಾಕ್ಷಣ ನೆನಪಾಗೋ ವಿಷಯದ ಬಗ್ಗೆ. ಆಭರಣ ಕ್ಷೇತ್ರದಲ್ಲಿ ಹೊಸ ಅಧ್ಯಾಯವನ್ನು ಬರೆದಿರುವ ನಂಬಿಕೆಯ ಪ್ರತೀಕ, ನವನವೀನತೆಯ ಸಂಕೇತವಾಗಿರುವ GL Acharya ಜ್ಯುವೆಲ್ಲರ್ಸ್. 68 ವರ್ಷಗಳಿಂದ ಉತ್ಕೃಷ್ಟ ಗುಣಮಟ್ಟದ ಸೇವೆಯನ್ನು ನೀಡ್ತಾ ಬರ್ತಿರೋ GL Acharya ಜ್ಯುವೆಲ್ಲರ್ಸ್ ಈ ಬಾರಿ ತನ್ನ ವರುಷದ ಹರ್ಷ ಮತ್ತು ಅಕ್ಷಯ ತೃತೀಯವನ್ನು ಜೊತೆ ಜೊತೆಯಾಗಿ ಸಂಭ್ರಮದಿಂದ ಆಚರಿಸ್ತಾ ಬಂದಿದೆ. ಸಿಂಪಲ್ ಆಗಿ ಹೇಳೋದಾದ್ರೆ ನಿಮ್ಮ ಕನಸಿನ ಆಭರಣಕ್ಕೆ GL ಆಚಾರ್ಯ ಜೀವ ತುಂಬುತ್ತಿದೆ. ಹಾಗಾದ್ರೆ ತಡ ಯಾಕೆ, ಬನ್ನಿ GL ಆಚಾರ್ಯದಲ್ಲಿ ಇರುವಂತಹ ಸ್ಪೆಷಲ್ ಕಲೆಕ್ಷನ್ಸ್ ಮತ್ತು ಈ ಬಾರಿಯ ಆಫರ್ಗಳನ್ನು ನೋಡ್ಕೊಂಡು ಬರೋಣ. GL Acharya jewellers ನ ಮಾಲೀಕರಾಗಿರುವಂತಹ ಬಲರಾಮ್ ಆಚಾರ್ಯ ಅವರು ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಮೊದಲನೇದಾಗಿ ಈಗಿನ ಮಾರುಕಟ್ಟೆಯಲ್ಲಿ ಚಿನ್ನದ ಬೆಲೆ ದಿನದಿಂದ ದಿನಕ್ಕೆ ಏರಿಕೆ ಆಗ್ತಾ ಉಂಟು.
ಏರಿಕೆ ಆಗ್ತಾ ಉಂಟು.
ಚಿನ್ನದ ಆಸೆ ಇರುವವರಿಗೆ ಇದೊಂದು ಪೆಟ್ಟು ಅಂತ ಹೇಳ್ಬೋದು. ಇದಕ್ಕೆ ನೀವು ಯಾವ ರೀತಿ ಪ್ರತಿಕ್ರಿಯಿಸ್ತೀರಿ ಸರ್?
ಚಿನ್ನದ ಕ್ರಯದ ಮೇಲೆ ನಮ್ಗೆ ಹತೋಟಿ ಇಲ್ಲ. ನಾವು ಆಭರಣ ವ್ಯಾಪಾರಸ್ಥರು. ಇದು ಹೈಯರ್ ಲೆವೆಲ್ನಲ್ಲಿ ಬ್ಯಾಂಕಿನಿಂದ, ಇನ್ವೆಸ್ಟರ್ಸ್ನಿಂದ ಇದೆಲ್ಲ, ಮತ್ತೆ ಅಂತಾರಾಷ್ಟ್ರೀಯ ಆಗು ಹೋಗುಗಳಿಂದ, ವಾರ್ ಇರ್ಬೋದು, ಬೇರೆ ಟೆನ್ಷನ್ ಇರ್ಬೋದು, ಅಥವಾ ಟ್ರೇಡ್ ವಾರ್ ಏನಿದೆ ಅದರಿಂದ ಎಲ್ಲ ಆಗುವಂಥದ್ದು. ಆದ್ರೆ ನಾವೇನ್ ಮಾಡ್ಬೋದು ಅಂತ ಹೇಳಿ ಯೋಚನೆ ಮಾಡಿದಾಗ, ನಾವು ಮೊದಲು ಏನು ಆಭರಣಗಳನ್ನು ಒಂದು ನಿರ್ದಿಷ್ಟ ತೂಕದಲ್ಲಿ ಮಾಡ್ತಿದ್ದೆವು, ಆ ತೂಕವನ್ನು ಕಮ್ಮಿ ಮಾಡಿ ಗುಣಮಟ್ಟದಲ್ಲಿ ಕೊರತೆ ಆಗದ ಹಾಗೆ, ಅದರ ಬಾಳುವಿಕೆಯಲ್ಲಿ ಕೊರತೆ ಆಗದ ಹಾಗೆ, ಅದೇ ವಿನ್ಯಾಸಗಳನ್ನು ಹೊಸ ತಂತ್ರಜ್ಞಾನ ಉಪಯೋಗ ಮಾಡಿ ಕಮ್ಮಿ ತೂಕದಲ್ಲಿ ಮಾಡಿದಾಗ ಗ್ರಾಹಕರಿಗೆ ಅದು ಹೆಚ್ಚು ತಗೊಳ್ಳಿಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳೋ ದೃಷ್ಟಿಯಿಂದ ನಮ್ಮ ಗಮನವನ್ನು ಅದಕ್ಕೆ ನಾವು ಕೊಟ್ಟಿದ್ದೇವೆ. ಒಂದು ಇನ್ನು ರೇಟ್ ತುಂಬಾ ಜಾಸ್ತಿ ಆಗಿದೆ, ತಗೊಳ್ಳುವವರಿಗೆ ಸ್ವಲ್ಪ ಒಂದು ಆಲೋಚನೆ ಬರ್ತದೆ, ಹೇಗೆ ತಗೊಳ್ಬೋದಾ ಬೇಡ ಅಂತ. ಅದಕ್ಕೆ ನಾವು ಏನ್ ಮಾಡಿದ್ರೆ ಡಿಸ್ಕೌಂಟ್ ಆಫರ್, ನಾವು ಒಳ್ಳೆ ದಿನ ಅಕ್ಷಯ ತೃತೀಯ ನಿಮ್ಗೆ ಗೊತ್ತಿದೆ, ತಗೊಳ್ಬೇಕು ಅಂತೇಳಿ ತುಂಬಾ ಮನ್ಸು ಜನರಿಗೆ ಆಸೆ ಇರ್ತದೆ. ಹಾಗಿರುವಾಗ ಒಂದು ಒಳ್ಳೆ ಡಿಸ್ಕೌಂಟ್ ಕೊಡ್ಬೇಕು ಅಂತೇಳಿ ಚಿನ್ನಾಭರಣಗಳ ಮೇಲೆ ಗ್ರಾಮಿಗೆ 250ರವರೆಗೆ, ಅಂದ್ರೆ ಬೇರೆ ಬೇರೆ ವಿಭಾಗಗಳಿವೆ, ಅದೊಂದೊಂದು ವಿಭಾಗದಲ್ಲಿ 250ರವರೆಗೆ ನಾವು ಡಿಸ್ಕೌಂಟ್ ಅನ್ನು ಕೊಡ್ತಾ ಇದ್ದೀವಿ ಈ ಅಕ್ಷಯ ತೃತೀಯಕ್ಕೆ.
ಈಗ ಒಂದು ಮಾಡರ್ನ್ ಸಮಸ್ಯೆಗೆ ಮಾಡರ್ನ್ ಪರಿಹಾರ ಏನು ಅಂತ ಒಂದು ಟೆಕ್ನಾಲಜಿ ಮೂಲಕ ತೂಕವನ್ನು ಕಡಿಮೆ ಮಾಡುವಂತ ಪ್ರಯತ್ನ.
ಹೌದು ಹೌದು.
ಈಗ ಒಂದು ಸಾಮಾನ್ಯವಾಗಿ ಕೇಳಿದಾಗ ತೂಕ ಕಮ್ಮಿ ಆಯ್ತು ಅಂತ ಹೇಳುವಾಗ ಒಂದು ಗುಣಮಟ್ಟ ಕಡಿಮೆ ಆಗಿರ್ಬೋದಾ ಅಂತ ಪ್ರಶ್ನೆ ಬರ್ತದೆ ಸಾಮಾನ್ಯವಾಗಿ.
ಹೌದು.
ಅದಕ್ಕೆ ಯಾವ ರೀತಿ ಉತ್ತರ ಕೊಡ್ತೀರಿ?
ಅದಕ್ಕೆ ಅದೇ ನಾನು ಟೆಕ್ನಾಲಜಿ ಅಂತ ಹೇಳಿದ್ದು. ನಿಮ್ಗೆ ಉದಾಹರಣೆಗೆ ಈಗ ಆಂಟಿಕ್ ಆಭರಣಗಳನ್ನು ನಕಾಶ್ ಕೆಲಸ, ದಲ್ಲಿ ಮಾಡ್ತಾ ಇದ್ರು. ಈಗ ಅದಕ್ಕೆ ಫೋಮಿಂಗ್ ಅಂತ ಹೇಳಿ ಒಂದು ಟೆಕ್ನಾಲಜಿ ಬಂದಿದೆ. ಆ ಫೋಮಿಂಗ್ ಇಂದ ಮಾಡಿದಾಗ ಒಳ್ಳೆ ಕುಸುರಿ ಕೆಲಸ ಕಮ್ಮಿ ಆಗುದಿಲ್ಲ, ಅದು ಹಾಗೆ ಇರ್ತದೆ, ಆದ್ರೆ ತೂಕ ಕಮ್ಮಿ ಆಗ್ತದೆ. ಅದರಲ್ಲಿ ಕೂಡ ಇದರಲ್ಲಿ ಸಮೇತ ಗಟ್ಟಿ ಅದರ ಬಾಳುವಿಕೆ ಸಮೇತ ತುಂಬಾ ವ್ಯತ್ಯಾಸ ಆಗುದಿಲ್ಲ. ಅಂತೂ ಚಿನ್ನ ಅಂತ ಹೇಳಿದ್ರೆ ಸ್ವಲ್ಪ ಜೋಕೆ ಬೇಕೇ, ಅದರ ಆ ಇತಿಮಿತಿಯೊಂದಿಗೆ ನಾನು ಹೇಳ್ತಾ ಇದ್ದೇನೆ, ಅದರ ಬಾಳಿಕೆ ಕಮ್ಮಿ ಆಗ್ತಾ ಇಲ್ಲ.
ಹೌದು.
ಇನ್ನು ಕಾಸ್ಟಿಂಗ್ ಆಭರಣಗಳು ಬರ್ತಾ ಇತ್ತು. ಅದು ಈಗ ಯುವಜನತೆಗೆ ಹೆಚ್ಚಿಗೆ ಖುಷಿ ಆಗುವಂತ ಆಭರಣ ಅಂತ ಹೇಳಿದ್ರೆ ಕಾಸ್ಟಿಂಗ್ ನಲ್ಲಿ ಮಾಡಿದ ಆಭರಣಗಳು. ಈಗ ನೀವು ಹಾಕೊಂಡಿದ್ದೀರಲ್ಲ, ಅದು ಕೂಡ ಒಂದು ಕಾಸ್ಟಿಂಗ್ ಇದೆ. ಇದನ್ನು ನಾವು ಹೊಸ ರೀತಿಯಲ್ಲಿ ಅಂದ್ರೆ ಪೇಪರ್ ಕಾಸ್ಟಿಂಗ್ ಅಂತೇಳಿ ಹೊಸ ಟೆಕ್ನಾಲಜಿಯಲ್ಲಿ ಮಾಡ್ತಾ ಇದ್ದೇವೆ. ನೋಡುವಾಗ ಅದು ಕಾಸ್ಟಿಂಗೇ, ಆದ್ರೆ ಅದರಲ್ಲಿ ತೆಳ್ಳಗಿರ್ತದೆ.
ಓಕೆ.
ಅದೇ ಸೈಜ್ ನಿಮ್ಗೆ ಆಲ್ಮೋಸ್ಟ್ ನಿಮ್ಗೆ ಒಂದು 2/3 ವೇಟ್ ನಲ್ಲಿ ಆಗ್ತದೆ. ನೀವೇನೊಂದು 10 ಗ್ರಾಮ್ನಲ್ಲಿ ಮಾಡ್ತೀರಿ, ಅದೊಂದು 6-6.5 ಗ್ರಾಮ್ಗೆ ಅದನ್ನು ಮಾಡ್ಲಿಕ್ಕೆ ಆಗ್ತದೆ.
ಹಾಗೆ.
ಈ ರೀತಿ ಎಲ್ಲ ನಾವು ಮಾಡಿ ಈ ಸತಿ ನಮ್ಮ ಒಂದು ವರ್ಷ ಒಂದು ತಿಂಗಳಿಂದ ನಾವು ಇದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಅಕ್ಷಯ ತೃತೀಯಗೆ ಈಗ ಒಳ್ಳೆ ಒಂದು ರೇಂಜ್ ತಯಾರಿರ್ಬೇಕು, ನಮ್ಮ ಅಂಗಡಿಯಲ್ಲಿ ವಿಭಿನ್ನವಾಗಿರ್ಬೇಕು. ಒಂದೊಂದು ಅಂಗಡಿಯವರದ್ದು ವಿಭಿನ್ನತೆ ಬೇರೆ ಬೇರೆ ರೀತಿಯಲ್ಲಿ ಇರ್ತದೆ. ನಮ್ಮದೇನಂತ ಹೇಳಿದ್ರೆ ನಾವು ಸ್ಟಾಕ್ ನಲ್ಲಿ ನಾವು ವೆರೈಟಿ ಮತ್ತು ಸ್ಟಾಕ್ ಕ್ವಾಲಿಟಿಯನ್ನು ಕಾಂಪ್ರಮೈಸ್ ಮಾಡದೆ ಒಳ್ಳೆ ವಿನ್ಯಾಸಗಳನ್ನು ಕೊಡುವಂಥದ್ದು ಮತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಆಭರಣಗಳನ್ನು ಇಡುವಂಥದ್ದು. ಬಹುಶಃ ಜಿಲ್ಲೆಯಲ್ಲೇ ಒಂದು ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಆಭರಣಗಳನ್ನು ಸ್ಟಾಕ್ ಮಾಡ್ತೇವೆ ಪುತ್ತೂರಿನ ಶಾಖೆ, ನಮ್ಮ ಮುಖ್ಯ ಶಾಖೆ, ಅದನ್ನು ಯಾವಾಗಲೂ ನಾವು ಮಾಡ್ಲಿಕ್ಕೆ ಆಗುತ್ತೆ, ಹೆಚ್ಚಿನ ಪ್ರಾಮುಖ್ಯತೆ.
ಹೌದು.
ಹೀಗೆ.
ಓಕೆ. ಈಗ 68 ವರ್ಷಗಳಾಯ್ತು ಸರ್ GL ಆಚಾರ್ಯ ಇದಕ್ಕೆ ಸಂಸ್ಥೆಗೆ.
ಹೌದು
ಈಗ ಎಲ್ಲಿಂದೆಲ್ಲ ಗ್ರಾಹಕರು ಇಲ್ಲಿಗೆ ಬರ್ತಾರೆ ಸರ್? ಎಷ್ಟು ಕಡೆಗಳಿಂದ? ಈಗ ನಮ್ಮ ಪುತ್ತೂರು ಅಂತ ಬಿಟ್ಟು ಶಾಖೆಗಳು ಎಲ್ಲಿ?
ಹೌದು, ನಾವು ಕೊಡಗಿನಲ್ಲಿ ಒಂದು ಶಾಖೆ ಇದೆ, ಹಾಸನದಲ್ಲಿದೆ ಶಾಖೆ, ಮೂಡುಬಿದ್ರೆಯಲ್ಲಿದೆ, ಸುಳ್ಯದಲ್ಲಿದೆ. ಅದಿದ್ರು ಕೂಡ ನಮ್ಗೆ ಇವತ್ತಿಗೆ ಸಹ ಕೊಡಗಿನ ಗ್ರಾಹಕರು ಕೆಲವರು ನಮ್ಗೆ ಪುತ್ತೂರಿನಲ್ಲೇ ಆಗ್ಬೇಕು, ನಮ್ಗೆ ಗೊತ್ತಿದೆ ನಿಮ್ಮಲ್ಲಿ ಕುಶಾಲನಗರದಲ್ಲಿ ಇದೆ ಅಂತೇಳಿ, ಆದ್ರೆ ನಾವು ಇಲ್ಲಿಗೆ ಬರುದು, ನಮ್ಗೆ ಇಲ್ಲೇ ಕಂಫರ್ಟೇಬಲ್ ಜಾಸ್ತಿ ಆಗ್ತದೆ, ಈ ರೀತಿ ಬರುವವರಿದ್ದಾರೆ.
ಆದ್ರೆ ಪುತ್ತೂರು.
ಅದೇ ರೀತಿ ಪಕ್ಕದ ಜಿಲ್ಲೆಯಿಂದ ಸಕಲೇಶ್ಪುರ ಸೈಡ್ನಿಂದ ಅಲ್ಲಿಂದ ಬರ್ತಾರೆ. ಇದೆಲ್ಲದೆ ನಮ್ಗೆ ಕೇರಳದ ಕಾಸರಗೋಡು, ಅದು ನಾವೇನು ಹೇಳೋದು, ಗಡಿನಾಡ ಕನ್ನಡಿಗರು ಅಂತೇಳಿ ತುಂಬಾ ಜನ ಇದ್ದಾರೆ. ಅವರಿಗೆ ಅಲ್ಲಿ ಕೇರಳದಲ್ಲಿ ಏನು ಈ ಕಾರ್ಪೊರೇಟ್ ಅಂಗಡಿಗಳಲ್ಲಿ ಇರ್ಬೋದು ಅಥವಾ ಕೇರಳದ ಅಂಗಡಿಗಳಲ್ಲಿ ಇರ್ಬೋದು, ಆ ಆಭರಣಗಳು ಅಷ್ಟೊಂದು ಹಿತ ಅನ್ಸುದಿಲ್ಲ. ಅವರಿಗೆ ಆ ಊರಿನ ಒಂದು ಟೇಸ್ಟ್ ಬೇಕು, ಅದರ ಟಚ್ ಬೇಕು.
ಹೌದು.
ಅದಕ್ಕೋಸ್ಕರ ಪುತ್ತೂರಿಗೆ ಬಂದು ನಮ್ಮಲ್ಲಿ ಬಂದು ತಗೊಳ್ತಾರೆ. ಇದೊಂದು ನಮ್ಗೊಂದು ಸಂತೋಷ ತರುವಂತ ವಿಷಯ, ಸಮಾಧಾನ ತರುವಂತ ವಿಷಯ.
ಹೌದು. ಪ್ರತಿಷ್ಠಿತ ಚಿನ್ನಾಭರಣಗಳ ಮಳಿಗೆಯಲ್ಲಿ ಒಂದಾಗಿರುವ GL Acharya Dakshina Kannada ಜಿಲ್ಲೆಯಲ್ಲೇ ಅತಿ ಹೆಚ್ಚು ಚಿನ್ನಾಭರಣದ ಸಂಗ್ರಹವನ್ನು ಹೊಂದಿದೆ. ಪುತ್ತೂರಿನಲ್ಲಿ 25,000ಕ್ಕಿಂತಲೂ ಅಧಿಕ ಚಿನ್ನಾಭರಣದ ಸಂಗ್ರಹವಿರುವುದು ಗಮನಾರ್ಹ ವಿಚಾರ ಎಂದೇ ಹೇಳಬಹುದು. ಇನ್ನು ಕಲೆಕ್ಷನ್ನ ಬಗ್ಗೆ ನೋಡೋದಾದ್ರೆ wedding collection, light weight jewelleries, ಸಾಂಪ್ರದಾಯಿಕ ಕರಿಮಣಿಗೆ ಆಧುನಿಕ ಶೈಲಿಯ ವಜ್ರದ ತಾಳಿ, ಕಿವಿಯೋಲೆ, ನೆಕ್ಲೆಸ್ಗಳು, ಸರ, ಬಳೆ, ಹೀಗೆ ಪ್ರತಿಯೊಂದು ಸೆಕ್ಷನಲ್ಲೂ ಹಲವಾರು ಸಂಗ್ರಹದ ಆಪ್ಷನ್ಸ್ ಇಲ್ಲಿ ನಿಮ್ಮ ಮುಂದಿದೆ.
ಇಷ್ಟೆಲ್ಲ ಕಲೆಕ್ಷನ್ಸ್ ಜೊತೆ ಕಂಟೆಂಪರರಿ ಜ್ಯುವೆಲರಿ ಕೂಡ ಈ ಒಂದು GL ಆಚಾರ್ಯದ ವಿಶೇಷತೆ ಎಂದೇ ಹೇಳ್ಬೋದು. ವರ್ಷದ ಹರ್ಷದ ಜೊತೆಗೆ ಅಕ್ಷಯ ತೃತೀಯಕ್ಕೆ ಹಲವಾರು ರಿಯಾಯಿತಿಗಳನ್ನು ಈ ಮಳಿಗೆ ನಿಮಗಾಗಿ ನೀಡ್ತಾ ಇದೆ. ಸರಳವಾಗಿ ಹೇಳೋದಾದ್ರೆ ನಿಮ್ಮ ಆಭರಣದ ಜೊತೆ ಕನಸನ್ನು ಹೊಳೆಯುವಂತೆ ಮಾಡಲು GL ಆಚಾರ್ಯ ಶ್ರಮಿಸ್ತಿದೆ ಎಂದೇ ಹೇಳ್ಬೋದು. ಹಾಗಾದ್ರೆ ತಡ ಯಾಕೆ? ಈ ಅಕ್ಷಯ ತೃತೀಯದ ಜೊತೆಗೆ ನಿಮ್ಮ ಜೀವನದ ಸುಂದರ ಮತ್ತು ಮಧುರ ಕ್ಷಣಗಳಿಗಾಗಿ ನಿಮ್ಮ ಆಯ್ಕೆ GL ಆಚಾರ್ಯ ಆಗಿರಲಿ.